ಮತ್ತೊಂದು ಮಾತಾಡ್ಲಿಕ್ಕೆ ಅವಕಾಶ ಇರಬಾರ್ದು, ಆ ರೀತಿ ಚಂದ ಮಾಡೇಳು.
ಹೌದಾ?
ಹಾ ಹಾ
ಓ ಮನದನ್ನೇ, ನಿನ್ನ ಮನೆಯ ಬಾಗಿಲು ನಿಂದವ ಅನ್ನೆಲ್ಲಾಗಿ ಭಾವಿಸಬೇಡ.
ಹಾ
ನಾನೇ ವೇಣುಗೋಪಾಲ.
ಹಾ ಹಾ ಈಗ ನೋಡುವ ಬರ್ಲಿ, ಈಗೇನು ಹೇಳ್ತಾಳೆ ನೋಡುವ.
ಓಹೋ, ನೀನು ದನ ಕಾಯುವವನು?
ಹಾ
ಹಾಗಾದ್ರೆ ಯಾವ್ದಾದ್ರು ಗುಡ್ಡೆಗೆ ಹೋಗು, ಇತ್ತ ಕಡೆಗೆ ಯಾಕೆ ಬಂದೆ? ಹೋಗು.
ಯಾಕೆ
ಅದು ನಂಗೆ ರಗಳೆನೇ ಆಯ್ತು. ವೇಣುಗೋಪಾಲ ಅಂದ್ರೆ ದನ ಕಾಯುವವನ?
ಮತ್ತಾರ?
ಈ ವೇಣು ದನ ಕಾಯ್ಲಿಕ್ಕೇ ಇದ್ದದ್ದು ಅಂತ ಆಯ್ತಾ?
ಖಂಡಿತ ಹೌದಾ?
ಅಲ್ಲಲ್ಲ, ಗೋಪಾಲಕ ಅಂದ್ರೆ ಪ್ರಶ್ನೆ ಬೇರೆ, ಇದು ಹಾಗೂ ಅಲ್ಲ.
ಹಾ ಹಾ
ವೇಣುಗೋಪಾಲ ಹೇಳಿದ್ದಕ್ಕೆ ದನ ಕಾಯ್ಲಿಕ್ಕೆ ಹೋಗು, ಭಯಂಕರ ಮಾರಾಯ.
ಹಾ ಅಲ್ವಾ?
ಈ ಶಬ್ದಕ್ಕೆ ಈ ಅರ್ಥ ಹೇಳಂಗೆ ಹೀಗೆ ಗೊತ್ತಾಯ್ತು.
ಹಾ ಏನು
ಆದ್ರೆ ಒಂದುಂಟು, ದನ ಕಾಯುವುದು ಅಂತ ಹೇಳಿದ್ರೆ ನಿಜವಾಗ ಪುಣ್ಯದ ಕೆಲಸ, ಎಲ್ಲರಿಗೂ ಬರ್ಲಿಕ್ಕಿಲ್ಲ ಭಾಗ್ಯ.
ಅದು ಯೋಗವೇ ಅಲ್ವಾ?
ನಿಜವಾಗ ಅದು ಭಾಗ್ಯವೇ.
ಅಲ್ವೇನು?
ಯಾಕೆಂದ್ರೆ ಗೋವಿನ ಬಗ್ಗೆ ಹೇಳಿದ್ದ ಜನ ಏನು ಅಂತ ನಿಂಗೂ ಗೊತ್ತು
ಯಾವ ವಿಶ್ವಸ್ಯ ಮಾತರಹ ಎಂಬುದಾಗಿ ಪುಣ್ಯಾತ್ಮರು ಕೊಂಡಾಡಿದರು.
ಅಲ್ವಾ?
ಯಾವ ಯಾವ ಪ್ರಾಣಿಯನ್ನು ಹಾಗೆ ಕೊಂಡಾಡಿಲ್ಲ.
ಲೋಕ ಲೋಕದ ತಾಯಿ ಅದು. ಮೇಲಾಗಿ ಗೋವಿನಲ್ಲಿ ಇರುವುದು ಯಾರು, ಏನು ಅಡಕವಾಗಿದ್ದದ್ದು ಹೇಗೆ?
ಯಾ ಯಾಕಾಗಿ ಆ ರೀತಿ ಗೋವಿನ ಬಗ್ಗೆ ಪುಣ್ಯಾತ್ಮರು ವರ್ಣನೆ ಮಾಡಿದರು?
ಆ
ಹಣೆಯಲ್ಲಿ ಬ್ರಹ್ಮನನ್ನು, ಕಣ್ಣಿನಲ್ಲಿ ವಿಷ್ಣುವನ್ನು, ಕೊರಳಲ್ಲಿ ರುದ್ರನನ್ನು, ಕೊಂಬುಗಳಲ್ಲಿ ಸೂರ್ಯಚಂದ್ರನನ್ನು, ನಾಲ್ಕು ಕಾಲಿನಲ್ಲಿ ನಾಲ್ಕು ವೇದಗಳನ್ನು, ನಾಲ್ಕು ಕಾಲಿನ ಅಷ್ಟ ಗೊರಸುಗಳಲ್ಲಿ ಅಷ್ಟ ದಿಕ್ಪತಿಗಳನ್ನು, ಪಾದದಲ್ಲಿ ಕೋಟಿ ಕೋಟಿ ಸರ್ಪಸಂತತಿಗಳನ್ನು, ರೋಮದಲ್ಲಿ ಕೋಟಿ ಕೋಟಿ ದೇವಾನು ದೇವತೆಗಳನ್ನು, ಚಚ್ಚಲಲ್ಲಿ ಅಮೃತತ್ವ ಕಂಡಂತ ಸಂಸ್ಕಾರ ಸಂಸ್ಕೃತಿ ನಮ್ಮದುಂಟು
ಆ ಆ ಆ ಆ ಆ ಅಷ್ಟು ಅಲ್ಲ, ಇನ್ನೂ ವಿಶೇಷ ಕೃಷ್ಣಯ್ಯ.
ಅಲ್ವಾ?
ನೀನು ಹೇಳಿದಾಗ ಹಾಲಿನಲ್ಲಿ ಅಮೃತತ್ವ ಕಂಡಿದ್ದಷ್ಟೇ ಅಲ್ಲ, ಅಲ್ಲೂ ತ್ರಿಶಕ್ತಿಗಳು ಉಂಟು ಅಲ್ವಾ?
ಮತ್ತೆ ಖಂಡಿತ. ಹ್ಮ್ ಹಾ ಮಾತ್ರ ಅಲ್ಲ, ಹಾ
ಕ್ಷೀರದಲ್ಲೋ ಅಥವಾ ಗೋಮೂತ್ರದಲ್ಲೋ ಅಷ್ಟೇ ಅಲ್ಲ, ಸಗಣಿಯಲ್ಲಿ. ಕೊನೆಗೆ ಬಂದವಳು ಲಕ್ಷ್ಮಿ.
ಲಕ್ಷ್ಮೀದೇವಿ.
ಎಲ್ಲಿ ಸ್ಥಾನ ಅಂತ ಹೇಳಲಿಕ್ಕೆ ಹೋದಾಗ ಎಲ್ಲ ಕಡೆಗೂ ಆಯ್ತು, ಸ್ಥಾನ ಇಲ್ಲ ಅಂತ ಹೇಳಬೇಕಿದ್ರೆ ಇನ್ನಿದ್ದದ್ದು ಸಗಣಿಯಲ್ಲಿ, ಅಲ್ಲೇ ಲಕ್ಷ್ಮಿ ನೆಲೆಸಿದ್ದಾಳೆ ಅಂತ ಮಾತು.
ಹಾ ಅಲ್ವಾ? ಖಂಡಿತ ಹೌದು.
ಅಂಥದ್ರಲ್ಲಿ ಅಂಥ ಭಾಗ್ಯದ ಪುಣ್ಯದ ಕೆಲಸ ಯಾರಿಗುಂಟು?
ಹಾ ತಾಯಿಯ
ಅವರು ದನ ಕಾಯ್ಲಿಕ್ಕೆ ಹೋಗು ಅಂದ್ರೆ ಇವ್ರ ಲೆಕ್ಕ ಪಾಪ ಕಸದ ಬುಟ್ಟಿ ತುಂಬಲಿಕ್ಕೆ ಹೋಗು ಅಂದಾಗಾಯ್ತು ಅವ್ರು ಹೇಳಿ ಶೈಲಿ.
ಹಾ ಮಕರ ಮಕರಂದ, ತಾಯಿಯಾದವಳು ತನ್ನ ಮಗುವಿಗೆ ಮಾತ್ರ ಹಾಲನ್ನು ಉಣಿಸ್ತಾಳೆ.
ಆ ಗೋವು
ಜಾತಿ ಭೇದ ಯಾವ ನೆಲೆಯನ್ನು ಇರದೆ ಎಲ್ಲ ಮಕ್ಕಳಿಗೂ ಹಾಲನ್ನು ಉಳಿಸುವ ಏಕೈಕ ಲೋಕ ಮಾತ ಯಾರು ಕೇಳಿದ್ರೆ ಅದು ಕಾಮಧೇನು ಮಾತ್ರ
ಹಾ ಹಾ ನಿಜವಾದ ಸಾತ್ವಿಕ ಕೆಲಸ, ಪುಣ್ಯದ ಕೆಲಸ.
ಅಲ್ವಾ? ಅಲ್ವಾ?
ಅದನ್ನು ಏನು ಅಲ್ಲ ಲೆಕ್ಕದಲ್ಲಿ ಅವರು ಹೇಳ್ತಾರೆ ಅಂತಾದರೆ
ಏ ಅವರನ್ನು
ಆದ್ರೆ ಹೌದು
ಅವರಿಗೆ ಮನ ಮುಟ್ಟಬೇಕು.
ಏ ಅವರನ್ನು ಗುಡ್ಡೆಗೆ ಓಡಿಸು, ಇಲ್ಲದ ರಗಳೆ ಮಾಡ್ತಾರೆ.
ಹಾ ಇದು ಗುಡ್ಡೆಗೆ ಬಂದಕ್ಕಿಂತ ಹೆಚ್ಚಾಯ್ತು ನಮಗೆ, ಓಡಿಸೋದು ಬೇಡ, ಮತ್ತೆ ಅದಕ್ಕೂ ಹೆಚ್ಚು ಉಂಟು ಇಲ್ಲಿ.
ಅಲ್ವಾ? ಹಾಗಿರುವಾಗ ಹಾಗಿರುವಾಗ ವೇಣುಗೋಪಾಲ ಯಾರು ದನಕಾಯುವ ಅಂತ ಹೇಳಿದ್ರು.
ಈಗೇನು ಮಾಡಬೇಕು ಹೇಳು? ಹಾ ಹಾ
ನಮ್ಮ ಸಾಹಸದ ಗಾಥೆಯನ್ನು ವರ್ಣಿಸಿದ್ರೆ
ಇದು ಒಂದೆರಡು ಪ್ರಕರಣವ ನಿಂದು.
ಬಹಳಷ್ಟು
ಈಗ ಅಗತ್ಯ ಹುಡುಕಿ ಹೇಳಬೇಕು ನೀನು.
ಅಲ್ವಾ?
ಹಾ ನೋಡುವ.
ಒಂದೇ ಒಂದು ಪ್ರಕರಣ ಹೇಳ್ತೇನೆ, ಈಗಿಂದ ಅಲ್ಲ.
ಕ್ರೂರಕಾಳಿಂಗನ ಪೆಡೆಯ ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ ತೀರ ಕಾಣೆನೆ ಚಾರುಗಾತ್ರೆ. ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ ತೀರ ಕಾಣೆನೆ ಚಾರುಗಾತ್ರೆ.
ಹಾ
ಅಭಿನಯ ಮಾಡುವಾಗ ಪೂರ್ಣತೆ ಬೇಕು
ಹಾ ಪೂರಕ ಆಗ್ಬೇಕು ಏನು?
ಅಲ್ವಾ?
ಹಾ
ನಾನು ಕ್ರೂರ ಕಾಳಿಂಗನ ಹೆಡೆಯ ಮೆಟ್ಟಿ ಅಂತೇಳಿ ಅಭಿನಯ ಮಾಡ್ತಾ ಇದ್ದೆ.
ಹೌದು.
ಒಂದು ಕಾಳಿಂಗ ಇದ್ರೆ ಪೂರ್ಣ ಆಗ್ತಿತ್ತ?
ಹಾ
ಒಂದು ಕಾಳಿಂಗ ಬೇಕಿತ್ತ ಈಗ?
ಇಲ್ಲಿ ಅಭಿನಯ ಸನ್ನಿವೇಶದ ರೀತಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಆದ್ರೂ ಆದ್ರೂ ಒಂದು ಒಂದು ನೀ ಕಾಳಿಂಗನಾಗ ನೀ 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 ಹಾ
ಅಂದ್ರೆ ಕಾಳಿಂಗ ಇದ್ರೆ ಯಾರು ಸುಮ್ಮನಿಲ್ಲ, ನಾ ಮಾಡುದೇ ನಂಗೆ ಹೆಚ್ಚಾಗಿದೆ. ಮತ್ತೆ ಕಾಳಿಂಗ
ಅಲ್ಲ, ಅದು ನಮ್ಗೆ ಗೊತ್ತುಂಟು.
ಸಂಬಳ ಕೊಡುದಿಲ್ಲ ಸಂಬಳ ಕೊಡುದಿಲ್ಲ.
ಬೇಡ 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 ಬೇಡ, ನಮ್ಗೆ ಬೇಡ.
ಓಯ್, ಎಂತ ಧರ್ಮಕ್ಕೆ ಮಾಡ್ತಾರ?
ಹಾ ಹಾ
ಸಂಬಳ ಕೊಡೋದಿಲ್ಲ ಅಲ್ಲ ಮಾರ್ರ, ಜಾತಿ ಮಕ್ಕಳೆಲ್ಲ ಇದ್ರಿ ಇಲ್ಲಿ, ಇನ್ನೊಬ್ರಿಗೆ ಹೇಳ್ತಾರೆ.
ಹಾ ಎಂತ ಜಾತಿ ಮಕ್ಕಳ?
ಹಾ,
ಹಾ, ಅವರು ಬೇರೆ ಜಾತಿಯವರೇ ಕಂಡ್ರೆ ನಾ ಎಂತ ಸಾಯಿದು?
ನೀವು ಬೇರೆ ಕಡೆ ಮಾಡಿದ್ರೆ ಸಾಕು, ಜಾತಿ ಮಕ್ಕಳಿದ್ದಲ್ಲಿ ಒಂದ್ಸರಿ ತೋರಿಸಿ.
ಹಾ ಎಂತನ್ನ
ನೀವು ಕಾಳಿಂಗ
ತೋರಿಸಿದ ಎಂತನ್ನ ಕೇಳಿದೆ ನಾನು.
ಕಾಳಿಂಗ ಅವತಾರ.
ಓ ಕಾಳಿಂಗನ ಯಾರಿಗೆ?
ಅದು ಮರ್ಯಾದೆ ಪ್ರಶ್ನೆ ನಿನಗೆ, ಮತ್ತೆ ಯಾರಿಗೂ ಅಲ್ಲ.